ಪಾಂಡವಪುರ ತಾಲೂಕಿನ ದೇವೇಗೌಡನ ಕೊಪ್ಪಲು ಗ್ರಾಮದ ಸಮೀಪದಲ್ಲಿರುವ ಜ್ಞಾನಬಂಧು ವಿದ್ಯಾಲಯದಲ್ಲಿ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷ ಎಂಆರ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಜ್ಞಾನಬಂಧು ಶಾಲೆಯ ಶಾಲಾ ವಾರ್ಷಿಕೋತ್ಸವದ ಮುಸ್ಸಂಜೆ ಸಂಭ್ರಮ ಸಮಾರಂಭ ಅದ್ದೂರಿಯಾಗಿ ನೆರವೇರಿತು. ಜ್ಞಾನಬಂಧು ಶಾಲೆಯ ಮುಸ್ಸಂಜೆ ಕಾರ್ಯಕ್ರಮವನ್ನು ಪಾಂಡವಪುರ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಕಾಳೇಗೌಡ ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷ ಎಂಆರ್ ಕುಮಾರಸ್ವಾಮಿ ಮಾತನಾಡಿ, ಗ್ರಾಮೀಣ ಪ್ರದೇಶದ ಮಕ್ಕಳ ಉಜ್ವಲ ಭವಿಷ್ಯ ರೂಪಿಸುವ ಉದ್ದೇಶದಿಂದ ಶಾಲೆಯನ್ನ ನಡೆಸಲಾಗುತ್ತಿದೆ. ಪೋಷಕರು ತಮ್ಮ ಮಕ್ಕಳನ್ನ ಸೇರಿಸುವ ಮೂಲಕ ಪ್ರೋತ್ಸಾಹಿಸಬೇಕು ಎಂದು ಹೇಳಿದರು. ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ನೃತ್ಯ ನೆರೆದಿದ್ದ ಪ್ರೇಕ್ಷಕರನ್ನ ರಂಜಿಸಿತು.
ಮಾಡೋಕ್ಕಾಗೋದಿಲ್ಲ. ಆದರೆ ನೀವೆಲ್ಲ ಕಳೆದ ಆದಿತ್ಯ ಸೇರಿ 14 15 ಶೈಕ್ಷಣಿಕ ಬದುಕನ್ನು ಕಂಡಿರುವಂಥ ನೀವೆಲ್ಲರೂ ನನ್ನ ಮಾರ್ಗದರ್ಶನದಲ್ಲಿ, ನನ್ನ ವಿಚಾರಧಾರೆಯಲ್ಲಿ ನಿಮ್ಮ ಸಹಾಯ ಇಲ್ಲದೆ ನಾನು ಈ ಲೆವೆಲ್ಗೆ ಬೆಳೆಯೋದಕ್ಕಾಗೋದಿಲ್ಲ. ನೀವು ನನ್ನನ್ನು ಮೆಚ್ಕೊಂಡವರು ಶೈಕ್ಷಣಿಕ ಬದುಕಿನಲ್ಲಿ. ಆದರೆ ನನಗೆ ನಿಮ್ಮ ಸಹಾಯ, ನಿಮ್ಮ ಸಹಕಾರ ಹೆಚ್ಚು ಹೆಚ್ಚು ಬೇಕು. ನೀವು ಎಲ್ಲೋ ಒಂದು ಕಡೆ ನೋಡೋಣ ಇರಪ್ಪ ಕುಮಾರಸ್ವಾಮಿ ಏನು ಆರಾಮಿ ಮನುಷ್ಯ, ಅವ್ರಿಗೇನು ಫೀಸು ಮತ್ತೊಂದು ಕಟ್ಟಿದ್ರಾಯ್ತು ಪರವಾಗಿಲ್ಲ, ಅದೇನು ಓದಿಸ್ತಾರೆ. ಈ ಧೋರಣೆ ನನ್ನನ್ನು ತುಂಬ ಯಾತನೆಗೆ ಒಳಪಡಿಸಿದೆ. ಬಹಳಷ್ಟು ಕಷ್ಟದ ಆರ್ಥಿಕ ಸಂಕಷ್ಟದಲ್ಲಿ ಈ ಶಾಲೆ ಇದೆ. ಆದರೂ ಕೂಡ ಎದೆಗುಂದೋದಿಲ್ಲ. ನಿಮ್ಗೆಲ್ಲರಿಗೂ ಎಲ್ಲ ವಿಚಾರ ಗೊತ್ತಿದೆ, ನಿಮ್ಮ ಸಹಾಯ ಇಲ್ಲದೆ ಈ ಶಾಲೆ ಆಗೋದಿಲ್ಲ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ನಿಮ್ಮ ಕೈ ಮುಗಿದು ಕೇಳ್ಕೊಳ್ಳೋದೇನೆಂದ್ರೆ, ಇರ್ತಕ್ಕಂಥ ಹಲವಾರು ಮುಖಂಡರುಗಳಿದ್ದಾರೆ ನಮ್ಮ ಸಹಾಯ ಈ ವರ್ಷ ಅಂದ್ರೆ 2024-25ನೇ ಶೈಕ್ಷಣಿಕ ವರ್ಷಕ್ಕೆ ನೀವು ಮಾಡುವಂತ ಒಂದು ಸಹಾಯ ಅಂದ್ರೆ, ನೀವು ನಿಮ್ಮ ಮಕ್ಕಳ ಜೊತೆಗೆ ಇನ್ನೊಂದೊಂದು ನಿಮ್ಮ ಪಕ್ಕದ ಮನೆಯೋ ನಿಮ್ಮ ಊರಿನ ಮಕ್ಕಳು ಯಾರಾದ್ರೂ ಒಬ್ಬೊಬ್ಬ ಪೇರೆಂಟ್ಸು ಒಂದೊಂದು ಮಕ್ಕಳನ್ನ ಈ ಶಾಲೆಯ ಬಗ್ಗೆ ಹೇಳಿ, ಯಾರು ಅಪಪ್ರಚಾರದಲ್ಲಿ ತೊಡಗಿದಾರೋ, ಯಾರು ಶಾಲೆಯ ಬಗ್ಗೆ ಪ್ರೊಪಗಂಡ ಮಾಡ್ತಾರೋ ಅದೆಲ್ಲ ಸುಳ್ಳು ಅಂತ ನಾನು ನಿರೂಪಿಸಿದ್ದೀನಿ. ಇದರ ಮಧ್ಯೆ ನಿಮ್ಮ ಈ ಒಂದು ಸಣ್ಣ ಸಹಾಯ, ಅಳಿಲಿನ ಸಹಾಯ ಅಂತ ಅಂದ್ಕೊಂಡು, ಅಳಿಲು ಸಹಾಯ ಅಂತ ಅಂದ್ಕೊಂಡು ಒಬ್ಬೊಬ್ಬರ ಪೇರೆಂಟ್ಸು ನಿಮ್ಮ ಮಕ್ಕಳ ಜೊತೆಗೆ ಇನ್ನೊಂದೊಂದು ಮಕ್ಕಳನ್ನ ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಈ ಶಾಲೆಗೆ ಸೇರ್ಪಡೆ ಮಾಡಿದ್ರೆ ಮುಂದಿನ 3 ವರ್ಷಗಳಲ್ಲಿ ಈ ಶೈಕ್ಷಣಿಕ ಈ ಒಂದು ಕ್ಯಾಂಪಸ್ ಏನಿದೆ ಇದನ್ನ ಅತ್ಯಂತ ಗುಣಮಟ್ಟದ ಶೈಕ್ಷಣಿಕ ಕೇಂದ್ರವಾಗಿ ಮಾಡಲಿಕ್ಕೆ ನನಗೆ ಸಾಧ್ಯ ಆಗುತ್ತೆ ಅಂತ ನಿಮ್ಮೆಲ್ಲರಲ್ಲಿ ನಾನು ಕೋರ್ತಾ.